ಎಲ್ಲ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಮಕ್ಕಳೇ, ಇವತ್ತಿನ ದಿನ ನಾವು ಪಾಠ 2 ಬುದ್ಧಿವಂತ ರಾಮಕೃಷ್ಣನ ಪಾಠದ ಸಾರಾಂಶವನ್ನು ಕಥೆಯ ರೂಪದಲ್ಲಿ ತಿಳಿದುಕೊಳ್ಳೋಣ. ಒಂದ್ಸಲ ಏನಾಗುತ್ತೆ, ವಿದ್ಯಾಸಾಗರ ಎನ್ನುವಂತಹ ಒಬ್ಬ ದೊಡ್ಡ ಪಂಡಿತ, ಮಹಾನ್ ಪಂಡಿತ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬರ್ತಾನೆ. ಅವನ ಖ್ಯಾತಿ ಎಲ್ಲ ಕಡೆ ಕೂಡ ಹಬ್ಬಿರುತ್ತೆ. ವಿದ್ಯಾಸಾಗರನು ಸಂಸ್ಕೃತದಲ್ಲಿ ಮಹಾ ಮೇಧಾವಿಯಾಗಿರ್ತಾನೆ. ಹಾಗೆಯೇ ವಿದ್ಯಾಭಿಮಾನಿಯಾದಂತಹ ಕೃಷ್ಣದೇವರಾಯ ಅವನನ್ನು ಸ್ವಾಗತಿಸಿ ಆಸ್ಥಾನಕ್ಕೆ ಬರಮಾಡಿಕೊಳ್ತಾನೆ. ಆಸ್ಥಾನಕ್ಕೆ ಬಂದಂತಹ ವಿದ್ಯಾಸಾಗರ ಕೃಷ್ಣದೇವರಾಯರನ್ನ ಕುರಿತು, ಮಹಾಪ್ರಭು, ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ. ಅದಕ್ಕೆ ಕೃಷ್ಣದೇವರಾಯ ಒಪ್ಪಿ ತನ್ನ ಆಸ್ಥಾನದ ಪಂಡಿತರ ಕಡೆ ನೋಡ್ತಾನೆ. ಅವರ್ಯಾರೂ ಕೂಡ ವಾದ ಮಾಡೋದಕ್ಕೆ ಆಸಕ್ತಿ ತೋರಿಸ್ತಾ ಇರಲ್ಲ. ಎಲ್ಲರೂ ಮೌನವಾಗಿರೋದನ್ನು ನೋಡ್ತಾನೆ ವಿದ್ಯಾಸಾಗರ. ವಿದ್ಯಾಸಾಗರ ಹೇಳ್ತಾನೆ, ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವಂತಹ ಒಬ್ಬ ಪಂಡಿತನೂ ಇಲ್ಲ ಎನ್ನುವಂತಹದ್ದು ನನಗೆ ತುಂಬಾ ಬೇಸರವನ್ನು ಉಂಟು ಮಾಡಿದೆ. ಈ ವಿಷಯ ಏನಾದರೂ ನನಗೆ ಮೊದಲೇ ಗೊತ್ತಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ ಅಂತ ಹೇಳಿದಾಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು ಹೇಳ್ತಾನೆ, ಇಷ್ಟು ಬೇಗನೆ ನೀವಿಂತಹ ನಿರ್ಧಾರಕ್ಕೆ ಬರಬೇಡಿ ಅಂದ ತಕ್ಷಣ ವಿದ್ಯಾಸಾಗರ ಅವನತ್ತ ನೋಡ್ತಾನೆ. ನೀವು ಯಾರು ಅಂತ ಕೇಳ್ತಾನೆ. ಆಗ ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ, ನನ್ನನ್ನು ತೆನಾಲಿ ರಾಮಕೃಷ್ಣ ಅಂತ ಹೇಳ್ತಾರೆ ಅಂತ ತನ್ನ ಪರಿಚಯವನ್ನು ತೆನಾಲಿ ರಾಮಕೃಷ್ಣ ವಿದ್ಯಾಸಾಗರನಿಗೆ ಮಾಡಿಕೊಳ್ತಾನೆ. ಆಗ ವಿದ್ಯಾಸಾಗರನ ಮುಖ ಸಂತೋಷದಿಂದ ಹರಳುತ್ತೆ. ಹೌದೇನು, ನಾನು ನಿಮ್ಮ ಬುದ್ಧಿವಂತಿಕೆಯ ಬಗ್ಗೆ ನೀವು ತುಂಬ ಬುದ್ಧಿವಂತರು ಅನ್ನೋ ವಿಷಯವನ್ನು ಕೇಳ್ಪಟ್ಟಿದ್ದೀನಿ. ಆದರೆ ಬುದ್ಧಿ ಚಾತುರ್ಯಕ್ಕಿಂತ ಮುಖ್ಯವಾಗಿ ಆಳವಾದಂತಹ ಜ್ಞಾನ ಬೇಕು, ಆಗ ಮಾತ್ರ ನೀವು ನನ್ನೊಂದಿಗೆ ವಾದ ಮಾಡಲು ಸಾಧ್ಯ ಅಂತ ಹೇಳ್ತಾನೆ ವಿದ್ಯಾಸಾಗರ. ಆಗ ತೆನಾಲಿ ರಾಮಕೃಷ್ಣ ಹೇಳ್ತಾನೆ, ಹೌದು, ನನಗೂ ವಿಷಯ ಗೊತ್ತಿದೆ, ತಿಳಿದಿದೆ. ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ ನನಗೂ ತಿಳಿದಿದೆ. ಆಳವಾದ ಅಧ್ಯಯನ, ಆಳವಾದ ಜ್ಞಾನ ಇರಬೇಕು ಅನ್ನೋಂತಹದ್ದು. ನೀವು ಯಾವ ಗ್ರಂಥದ ಮೇಲೆ ನಮ್ಮ ಜೊತೆ ವಾದ ಮಾಡೋಕ್ಕೆ ಬಂದಿದ್ದೀರಿ ಅನ್ನೋ ಪ್ರಶ್ನೆಯನ್ನು ಕೇಳ್ತಾನೆ. ಅದಕ್ಕೆ ವಿದ್ಯಾಸಾಗರ, ನಿಮಗೆ ಇಷ್ಟವಾದಂತಹ ಯಾವುದೇ ಸಂಸ್ಕೃತ ಗ್ರಂಥವನ್ನು ನೀವು ಆಯ್ಕೆ ಮಾಡ್ಕೋಬಹುದು ಅಂತ ಹೇಳಿದಾಗ ತೆನಾಲಿ ರಾಮಕೃಷ್ಣ, ಹಾಗಾದರೆ ನಾನು ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡೋದಕ್ಕೆ ಸಿದ್ಧನಾಗಿ ಬರ್ತೀನಿ ಅಂತ ಹೇಳ್ತಾನೆ ರಾಮಕೃಷ್ಣ.
ಆಗ ಇಬ್ಬರು ಕೂಡ ಸಭೆಯಿಂದ ಹೊರಡ್ತಾರೆ. ಮಾರನೆಯ ದಿನ ವಿದ್ಯಾಸಾಗರ ಹೆಮ್ಮೆಯಿಂದ ಆಸ್ಥಾನವನ್ನು ಪ್ರವೇಶ ಮಾಡ್ತಾನೆ. ತನ್ನ ಪೀಠದಲ್ಲಿ ಕುಳಿತುಕೊಳ್ತಾನೆ. ಇವನೆಂತಹ ವಾದ ಮಾಡ್ತಾನೆ, ಎಲ್ಲರೂ ಕೂಡ ಇವನು ಯಾವ ರೀತಿಯ ಒಂದು ವಾದವನ್ನು ಮಾಡ್ತಾನೆ ಅನ್ನುವಂಥ ಅಚ್ಚರಿಯಿಂದ ಕಾದು ಕುಳಿತಿರ್ತಾರೆ. ರಾಮಕೃಷ್ಣ ಬರ್ತಾನೆ ಸ್ವಲ್ಪ ಹೊತ್ತಿನ ನಂತರ. ಬರುವಾಗ ಬಟ್ಟೆಯಲ್ಲಿ ಸುತ್ತಿದ ಒಂದು ಕಟ್ಟನ್ನು ಸೇವಕನ ಹತ್ತಿರ ಇಡಿಸ್ಕೊಂಡು ಸಭೆಗೆ ಬರ್ತಾನೆ. ಆ ಕಟ್ಟಿನಲ್ಲಿ ಏನಿರಬಹುದು ಅನ್ನೋ ಕುತೂಹಲ, ಊಹೆ ಯಾರಿಗೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ರಿಗೂ ಕೂಡ ತುಂಬ ಕುತೂಹಲ ಇದೆ. ಏನನ್ನ ತಂದಿರ್ಬೋದು ತೆನಾಲಿ ರಾಮಕೃಷ್ಣ ಆ ಕಟ್ಟಿನ ಒಳಗಡೆ, ಸೇವಕನ ಕೈಯಲ್ಲಿ ತಗೊಂಡು ಬಂದಿರುವಂತಹ ಆ ಕಟ್ಟಿನಲ್ಲಿ ರಾಮಕೃಷ್ಣ ಏನನ್ನ ತಂದಿರಬಹುದು ಅನ್ನೋ ಆಶ್ಚರ್ಯ ಎಲ್ರಿಗೂ ಕೂಡ ಇರುತ್ತೆ. ಹಾಗೆ ಅದರಲ್ಲಿ ಏನಿರಬಹುದು ಅಂತ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ, ಊಹೆ ಮಾಡೋಕ್ಕೆ ಆಗಲಿಲ್ಲ. ಆಗ ರಾಮಕೃಷ್ಣ ತನ್ನ ಪೀಠದಲ್ಲಿ ಕುಳಿತು ವಿದ್ಯಾಸಾಗರನಿಗೆ ಹೇಳ್ತಾನೆ, ನಾನು ಸಿದ್ಧನಾಗಿದ್ದೇನೆ ಸ್ವಾಮಿ, ನಾನು ಸಿದ್ಧವಾಗಿ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ವಿದ್ಯಾಸಾಗರ, ನಾನು ಕೂಡ ಸಿದ್ಧ, ವಾದಕ್ಕೆ ಯಾವುದೇ ಗ್ರಂಥವನ್ನು ನೀವು ಆರಿಸ್ಕೊಳ್ಬಹುದು ಅಂತ ಹೇಳಿದ್ರಿ ಅಂತಾನೆ ರಾಮಕೃಷ್ಣ. ಅದಕ್ಕೆ ವಿದ್ಯಾಸಾಗರ, ಹೌದು, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಅಂತ ಹೇಳ್ತಾನೆ. ಆಗ ರಾಮಕೃಷ್ಣ ತನ್ನ ಎದುರಿಗಿದ್ದಂತಹ ಕಟ್ಟನ್ನು ತೋರಿಸಿ, ನಾನು ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡ್ತಾ ಇದ್ದೀನಿ, ಆರಂಭ ಮಾಡಲೇ, ಆರಂಭಿಸಲೇ ಅಂತ ಕೇಳ್ತಾನೆ. ವಿದ್ಯಾಸಾಗರ ತಿಲಕಾಷ್ಟ ಮಹಿಷ ಬಂಧನ ಕಣ್ಣನ್ನು ಹರಳಿಸ್ತಾನೆ, ಅದು ಅದು ಅಂತ ತೊದಲ್ತಾನೆ. ಆಗ ತೆನಾಲಿ ರಾಮಕೃಷ್ಣ, ಏಕೆ ನಿಮಗೆ ತಿಲಕಾಷ್ಟ ಮಹಿಷ ಬಂಧನ ತಿಳಿದಿಲ್ವೇ, ಗೊತ್ತಿಲ್ವೇ ನಿಮಗೆ? ಇದು ನಮ್ಮ ಊರಿನಲ್ಲಿ ದನ ಕಾಯುವಂತಹ ಹುಡುಗರಿಗೂ ಕೂಡ ಗೊತ್ತು ಅಂತ ಹೆಮ್ಮೆಯಿಂದ ಹೇಳ್ತಾನೆ ರಾಮಕೃಷ್ಣ. ಆಗ ವಿದ್ಯಾಸಾಗರ ತಲೆ ಕೆರ್ಕೊಳ್ತಾನೆ. ತಲೆ ಕೆರೆದುಕೊಂಡು ಹೇಳ್ತಾನೆ, ಮುಖ ಅವನಿಗೆ ಮಂಕಾಗುತ್ತೆ. ಎಷ್ಟು ಯೋಚಿಸಿದರೂ ಕೂಡ ಅವನಿಗೆ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಅವನಿಗೆ ನೆನಪಿಗೆ ಬರೋದೇ ಇಲ್ಲ. ಇದೊಂದು ಹೇಗೆ ನನ್ನ ಕಣ್ಣು ತಪ್ಪಿಸಿಕೊಂಡಿತು ಅಂತ ಅವನು ಪೇಚಾಡಿಕೊಳ್ತಾನೆ. ಎಲ್ಲ ಪುಸ್ತಕಗಳನ್ನು ಓದಿ ಅವನು ತುಂಬ ಒಂದು ಪಾಂಡಿತ್ಯವನ್ನು ಗಳಿಸ್ಕೊಂಡಿರ್ತಾನೆ. ಆದರೆ ಈ ತಿಲಕಾಷ್ಟ ಮಹಿಷ ಬಂಧನ ಅನ್ನೋ ಗ್ರಂಥದ ಹೆಸರೇ ಕೇಳಿರಲ್ಲ. ಈ ಬುಕ್ಕೊಂದು ನಾನು ಓದಿಲ್ವಲ್ಲ, ಈ ಪುಸ್ತಕವೊಂದು ನಾನು ಓದಿಲ್ವಲ್ಲ, ಈ ಪುಸ್ತಕ ನನ್ನ ಕಣ್ಣಿಂದ ಹೇಗೆ ತಪ್ಪಿಸ್ಕೊಳ್ತು ಅಂತ ಅವನು ಪೇಚಾಡ್ತಾನೆ. ಪೇಚಾಡ್ತಾನೆ ಅಂದರೆ ಸ್ವಲ್ಪ ಅವನಿಗೆ ದಿಕ್ಕು ತೋಚಲ್ಲ ಅಥವಾ ಪರದಾಡ್ತಾನೆ. ಆಗ ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ ಅಂತ ಹೇಳ್ತಾನೆ ವಿದ್ಯಾಸಾಗರ ಕೃಷ್ಣದೇವರಾಯನಿಗೆ.
ವಾದವನ್ನು ನಾವು ನಾಳೆ ಆರಂಭಿಸೋಣ, ಅದಕ್ಕಾಗಿ ನೀವು ನನಗೆ ಅಪ್ಪಣೆಯನ್ನು ಕೊಡಿ ಅಂತ ಕೇಳ್ತಾನೆ. ರಾಜನನ್ನು ಬೇಡ್ಕೊಳ್ತಾನೆ. ಆಗ ಮಹಾರಾಜ ಕೃಷ್ಣದೇವರಾಯ ಆಗಬಹುದು, ರಾಜ ಅಪ್ಪಣೆಯನ್ನು ಕೊಡ್ತಾನೆ. ತಕ್ಷಣ ವಿದ್ಯಾಸಾಗರ ಜಾಗ ಖಾಲಿ ಮಾಡ್ತಾನೆ ಅಲ್ಲಿಂದ. ರಾಮಕೃಷ್ಣನು ಏನೂ ಮಾತನಾಡದೆ ಮನೆಗೆ ಹೊರಟು ಹೋಗ್ತಾನೆ. ಮರುದಿನ ಅದೇ ಸಮಯಕ್ಕೆ ಅದೇ ಕಟ್ಟನ್ನು ತೆಗೆದುಕೊಂಡು ರಾಮಕೃಷ್ಣ ಗಂಭೀರವಾಗಿ ಸಭೆಗೆ ಬರ್ತಾನೆ. ಆದರೆ ಬಹಳ ಹೊತ್ತಾದರೂ ವಿದ್ಯಾಸಾಗರ ಬರಲೇ ಇಲ್ಲ. ಅವನನ್ನು ಕರೆ ತರಲು ಆಳುಗಳು ಹೋಗ್ತಾರೆ. ಆದರೆ ವಿದ್ಯಾಸಾಗರ ರಾತ್ರೋರಾತ್ರಿ ಅಲ್ಲಿಂದ ಪಲಾಯನ ಮಾಡಿರುವ ವಿಷಯ ಗೊತ್ತಾಗುತ್ತೆ. ಇಡೀ ಸಭೆ ರಾಮಕೃಷ್ಣನಿಗೆ ಜಯಕಾರ ಹಾಕ್ತಾರೆ. ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿಯಿತು. ನಾನು ತಿಲಕಾಷ್ಟ ಮಹಿಷಬಂಧನ ಎಂಬ ಗ್ರಂಥವನ್ನು ಕೇಳಿಯೇ ಇಲ್ಲ. ಎಲ್ಲಿ ಅದನ್ನು ಕೊಡು ನೋಡೋಣ ಅಂತ ಕೃಷ್ಣದೇವರಾಯನು ಮೆಚ್ಚುಗೆಯಿಂದ ನುಡಿತಾನೆ. ಅದಕ್ಕೆ ರಾಮಕೃಷ್ಣನು ಕಟ್ಟನ್ನು ಬಿಚ್ಚುತ್ತಾನೆ. ಅದರಲ್ಲಿ ಒಂದಷ್ಟು ಕಟ್ಟಿಗೆಗಳನ್ನು ಒಂದು ಹಗ್ಗದಿಂದ ಕಟ್ಟಿರ್ತಾನೆ. ರಾಜ ತುಂಬ ಆಶ್ಚರ್ಯದಿಂದ ಇದೇನಿದು ಅಂತ ಕೇಳ್ತಾನೆ. ಆಗ ರಾಮಕೃಷ್ಣನು, ಇದು ಎಳ್ಳಿನ ಕಡ್ಡಿಗಳು, ಅಂದರೆ ತಿಲಕಾಷ್ಠ, ಇದು ಎಮ್ಮೆ ಕಟ್ಟುವ ಹಗ್ಗ, ಅಂದರೆ ಮಹಿಷಬಂಧನ, ಅದೇ ತಿಲಕಾಷ್ಠ ಮಹಿಷಬಂಧನ. ಅಂದರೆ ಎಳ್ಳಿನ ಕಡ್ಡಿಗಳನ್ನು ಎಮ್ಮೆ ಕಟ್ಟುವ ಹಗ್ಗದಿಂದ ಬಟ್ಟೆಯಲ್ಲಿ ಸುತ್ತಿ ತಗೊಂಡು ಬಂದಿರ್ತಾನೆ ಕೃಷ್ಣದೇವರಾಯ. ಅದಕ್ಕೆ ತಿಲಕಾಷ್ಟ ಅಂದರೆ ಎಳ್ಳಿನ ಕಡ್ಡಿಗಳು, ಮಹಿಷಬಂಧನ ಅಂದರೆ ಎಮ್ಮೆ ಕಟ್ಟುವ ಹಗ್ಗದಿಂದ ಕಟ್ಟಲಾಗಿದೆ ಅಂತ ಅರ್ಥ. ಅದನ್ನೇ ವಿದ್ಯಾಸಾಗರ ಯಾವುದೋ ಮಹಾಗ್ರಂಥ ಇರಬಹುದು ಅಂತ ಹೆದರಿ ಪಾಪ ಓಡಿ ಹೋಗ್ತಾನೆ. ಇದನ್ನ ಸಭೆಗೂ ಕೂಡ ಹೇಳ್ತಾನೆ ರಾಮಕೃಷ್ಣ. ಎಲ್ಲರ ನಗು ಬಹಳ ಹೊತ್ತು ಸಭಾಸ್ಥಾನ ಎಲ್ಲರೂ ಕೂಡ ತುಂಬಾನೇ ನಗೋದಕ್ಕೆ ಆರಂಭ ಮಾಡ್ತಾರೆ. ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಮೆಚ್ಚಿದಂತಹ ಕೃಷ್ಣದೇವರಾಯ ಅವನಿಗೆ ಸನ್ಮಾನವನ್ನ ಮಾಡ್ತಾನೆ. ಅದಕ್ಕೇನೆ ಹೇಳೋದು, ವಿದ್ಯೆ ನಮಗೆ ವಿನಯವನ್ನು ಕಲಿಸುತ್ತೆ, ಬುದ್ಧಿ ವಿವೇಕವನ್ನು ಕಲಿಸುತ್ತೆ ಅನ್ನೋ ಒಂದು ನೀತಿಯನ್ನು ಈ ಪಾಠದಿಂದ ತಿಳ್ಕೊಳ್ತೀವಿ.